ನಮಸ್ಕಾರ. ನಮ್ಮ ಪುರಾಣಿಕರು ಸಂಬಂಧಗಳನ್ನ ಎರಡು ರೀತಿ ವಿಂಗಡಿಸೋರು. ಹೇಗಪ್ಪ ಅಂತ ಹೇಳಿದ್ರೆ, ಒಂದು ಕಾರ್ಮಿಕ್ ರಿಲೇಶನ್ಶಿಪ್ಪು, ಮತ್ತೊಂದು ಲೈಫ್ ಪಾರ್ಟ್ನರ್ ಅಥವಾ ನಾವು ಬಹಳ ಸಂಗಾತಿ ಅಂತ ಯಾರನ್ನ ಕರಿತೀವೋ ಅವರು. ಈ ಕಾರ್ಮಿಕ್ ರಿಲೇಶನ್ಶಿಪ್ಪು ಏನಿದು ಅಂತ ಹೇಳಿದ್ರೆ, ನೋಡಿ, ಅವರು ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಸಮಯಕ್ಕೆ ಬರ್ತಾರೆ. ಅವ್ರು ಬಂದಾಗ ಹೊಟ್ಟೆಲಿ ಬಟರ್ಫ್ಲೈಸ್ ಅನ್ನ ತರ್ತಾರೆ. ಅಪ್ಪ, ಈ ವ್ಯಕ್ತಿ ಎಂಥ ಅದ್ಭುತವಾದ ವ್ಯಕ್ತಿ, ನನಗೆ ಪ್ರೀತಿ ಅಂದ್ರೆ ಏನು ಅಂತ ಈ ವ್ಯಕ್ತಿ ಬಂದ ಮೇಲೆ ಗೊತ್ತಾಗಿದ್ದು. ರಿಲೇಶನ್ಶಿಪ್ ಈ ವ್ಯಕ್ತಿ ಜೊತೆ ಎಷ್ಟು ಅದ್ಭುತವಾಗಿದೆಯಪ್ಪ ಅಂತ ಹೇಳಿದ್ರೆ, ನನಗೆ ಇವ್ರ ಜೊತೆ ಇದ್ರೆ ಟೈಮೇ ಕಳೆಯೋದು ಗೊತ್ತಾಗಲ್ಲ. ಆದ್ರೆ ಇದಕ್ಕಿದ್ದ ಹಾಗೆ ಎಲ್ಲವೂ ಈ ರೊಟ್ಟಿ ಮಗ್ಚ ಹಾಕದಂಗೆ ಎಲ್ಲವೂ ಬದಲಾಗ್ಬಿಡುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಒಂದು ಬೇರೆ ಮಿನಿಮಮ್ ಒಂದು ಫೋನ್ ಕಾಲ್ಗೂ ಕೂಡ ನೀವು ಅವರನ್ನ ಅಂಗ್ಲಾಚಿ ಬೇಡಬೇಕಾಗತ್ತೆ. ಅಥವಾ ಅವ್ರ ಜೊತೆ ಪ್ರತಿಯೊಂದು ದಿನ ಈ ಬಿಸಿ ಕೆಂಡ ಇದ್ದ ಹಾಗೆ ಪ್ರತಿ ಕ್ಷಣ ಪ್ರತಿ ಸತಿನೂ ನೋವಾಗ್ತಾ ಇರುತ್ತೆ. ಎಷ್ಟು ಹತ್ರ ಹೋಗ್ತೀವೋ ಅಷ್ಟೇ ಮನಸ್ಸಿಗೆ ಆಘಾತ ಆಗ್ತಾ ಇರುತ್ತೆ. ಅವ್ರನ್ನ ಬಿಟ್ಕೊಡಕ್ಕೂ ಆಗದೆ ಇಟ್ಕೊಳ್ಳೋಕ್ಕೂ ಆಗದೆ ತುಂಬಾನೇ ಹಿಂಸೆ ಪಡ್ತಾ ಇರ್ತೀವಿ. ನಾವು ಆಕಾಶಿಕ್ ರೀಡಿಂಗ್ ಅಂತ ಮಾಡ್ತೀವಿ. ಆ ಆಕಾಶಿಕ್ ರೀಡಿಂಗ್ ಅಲ್ಲಿ ಎಷ್ಟೋ ಸತಿ ನೋಡಿದಾಗ ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ಓತನ್ನ ತಗೊಂಡಿರ್ತೀವಿ, ಅಥವಾ ನೀವು ನೋಡಿರ್ಬೋದು ಅವ್ರ ಬಗ್ಗೆ ಒಂದ್ ಸ್ವಲ್ಪ ದಿನದಲ್ಲೇ ನಿಮ್ಗೆ ಎಲ್ಲವೂ ಗೊತ್ತಾಗ್ಬಿಟ್ಟಿರುತ್ತೆ. ಆ ವ್ಯಕ್ತಿ ಯಾವ ತರ ಕೂತ್ಕೊಳ್ಳೋದು ಯಾಕೆ ಏನೋ ಅನ್ಸ್ತಾ ಇರುತ್ತೆ ನಿಮ್ಗೆ, ಇದು ಯಾವುದೋ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಅಂತ. ಖಂಡಿತ ನಿಮ್ಮ ಊಹೆ ಸುಳ್ಳಲ್ಲ. ಆದ್ರೆ ಇವ್ರು ಬಂದಿರೋದು ಯಾತಕ್ಕೆ ಗೊತ್ತಾ? ನಿಮ್ಮ ಲೈಫಲ್ಲಿ ಏನೋ ಒಂದು ಪಾಠವನ್ನ ಕಲಿಸ್ಲಿಕ್ಕೆ. ನೀವು ಆ ಪಾಠವನ್ನ ಕಲಿತಿರೋ ಬಿಡ್ತಿರೋ, ಟೈಮ್ ಬಂದ ನಂತರ ಅವರು ನಿಮ್ಮ ರಿಲೇಶನ್ಶಿಪ್ ಇಂದ ದೂರ ಉಳಿದು ಬಿಡ್ತಾರೆ. ಆದ್ರೆ ಲೈಫ್ ಪಾರ್ಟ್ನರು ಹಾಗಲ್ಲ. ಲೈಫ್ ಪಾರ್ಟ್ನರ್ ಯಾವಾಗ ಬರ್ತಾರಪ್ಪ ನಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ, ನಮ್ಮ ಸೋಲು ಕಂಪ್ಲೀಟ್ ಆಗಿ ಇವಾಲ್ವ್ ಆದಾಗ, ಯಾವಾಗ ಈ ಪಾಠಗಳನ್ನ ಕಲ್ತಿರ್ತೀವೋ, ಯಾವಾಗ ರೈಟ್ ಟೈಮ್ ಬರುತ್ತೋ ಆಗ ಅವ್ರು ಬರ್ತಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾವು ಎಷ್ಟೋ ಸತಿ ಈ ಕೆಮಿಸ್ಟ್ರಿಯನ್ನ ನೋಡ್ಬಿಟ್ಟು ಹೌದು ಇದು ಅದ್ಭುತವಾದ ರಿಲೇಶನ್ಶಿಪ್ ಅಂತ ಅನ್ಕೊಂಡ್ಬಿಡ್ತೀವಿ. ನಾನು ಯಾವಾಗ್ಲೂ ಹೇಳ್ದ ಹಾಗೆ, ನೀವು ಆ ವ್ಯಕ್ತಿ ಜೊತೆ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಬೋರ್ ಅನ್ಸ್ಬೇಕು. ನೋಡಿ, ಈಗ ನಿಮ್ಮ ತಾಯಿ ಹತ್ರ ಹೋದ ತಕ್ಷಣ ಒಂಥರ ನೆಮ್ಮದಿ ಅಂತ ಅನ್ಸುತ್ತೆ. ಒಂದ್ ಸ್ವಲ್ಪ ಅವ್ರ ಜೊತೆ ಇದ್ರೆ ನಿದ್ದೆ ಬಂದ್ಬಿಡುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಯಾಕೆ ಹೇಳಿ? ನಿಮ್ಮ ಬಾಡಿಗೆ, ನಿಮ್ಮ ಸೋಲ್ಗೆ, ನಿಮ್ಮ ಮೈಂಡಿಗೆ ಅವ್ರ ಜೊತೆ ಇದ್ದಾಗ ನಿಮ್ಗೆ ಸೇಫ್ ಅಂತ ಅನ್ಸ್ತಾ ಇದೆ. ಹಾಗಾಗಿ ನಿಮ್ಮ ಬಾಡಿ ಮೈಂಡು ಹೀಗೆ ಇವಾಲ್ವ್ ಆಗ್ತಾ ಹೋಗುತ್ತೆ. ಆ ಸಂಬಂಧದಲ್ಲಿ ನೀವಿದ್ದೀರಾ ಅಂತ ಹೇಳಿದ್ರೆ ಆ ಸಂಬಂಧ ನೆಮ್ಮದಿಯನ್ನ ತರ್ತಾ ಹೋಗ್ಬೇಕು.
ಏನು ಪಾಠವನ್ನ ಕಲಿಬೇಕು ಅಂತ ಹೇಳಿದ್ರೆ, ಕೆಲವು ಸತಿ ನಾವು ಯಾವುದೇ ಒಂದು ಸಂಬಂಧಕ್ಕೆ ಹೋದಾಗ ತುಂಬಾನೇ ಓವರ್ ಗಿವ್ ಅನ್ನ ಮಾಡ್ತಾ ಇರ್ತೀವಿ, ತುಂಬಾ ಪ್ರೀತಿಯನ್ನ ಹಂಬಲಿಸ್ತಾ ಇರ್ತೀವಿ. ಆದ್ರೆ ನಿಜವಾದ ವಾಸ್ತವ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಪ್ರೀತಿ ಅನ್ನೋದು ಕೊಡುವಂತಹ ವಸ್ತು ಹೊರತು ತಗೊಳ್ಳತಕ್ಕಂತಹ ವಸ್ತು ಅಲ್ಲ. ನಾವು ಯಾರಿಗೆ ಆಗಿರ್ಲಿ ಪ್ರೀತಿ ಅನ್ನೋದೇ ನಾವು, ಗೊತ್ತಾಯ್ತಾ? ಅದನ್ನ ನಾವು ಯಾರ ಹತ್ರನೂ ಬೇಲಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಯಾವಾಗ ನಿಮ್ ಜೊತೆ ನಿಮ್ಗೆ ಅದ್ಭುತವಾದ ಒಂದು ಸಂಬಂಧ ಇರುತ್ತೋ ಆ ರಿಲೇಶನ್ಶಿಪ್ ಅನ್ನ ನೀವು ಮಿರರ್ ಮಾಡ್ತಾ ಹೋಗ್ತೀರಾ. ಹಾಗಾಗಿ ಯಾರೇ ಆಗಿರ್ಲಿ ನಿಮ್ಮ ಲೈಫಿಂದ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಸಂತೋಷವಾಗಿ ಕಳ್ಸ್ಕೊಟ್ಬಿಡಿ. ಯಾಕಂತ ಹೇಳಿದ್ರೆ ಯಾರೇ ಆಗಿರ್ಲಿ ಕಣ್ರಿ, ನಿಮ್ಮ ಲೈಫಲ್ಲಿ ಅವರು ಬರೋದು ಉದ್ದೇಶ ಏನಾಗಿರ್ಬೇಕಪ್ಪ ಅಂತ ಹೇಳಿದ್ರೆ ನೆಮ್ಮದಿ, ಸುಖ, ಶಾಂತಿಯನ್ನ ಕೊಡ್ಬೇಕು. ಆ ಸಂಬಂಧದಲ್ಲಿ ನೀವು ಇದ್ದೀರಾ ಅಂತಂದ್ರೆ ನೀವು you should be seen, you should be heard. ನಿಮ್ಮ ಪ್ರತಿಯೊಂದು ಎಮೋಷನ್ಸಿಗೂ ಅಕೌಂಟಬಿಲಿಟಿ ಇರಬೇಕು. ಬೇರ್ ಮಿನಿಮಮ್ಗೂ ನೀವು ಬೇಲಾಡ್ತಾ ಹೋದ್ರೆ ಅದು ಖಂಡಿತವಾಗ್ಲೂ ಪ್ರೀತಿ ಅಲ್ಲ. ಅದೇ ಯಾವಾಗ್ಲೂ ಅಷ್ಟೇ ನಿಮ್ಮನ್ನ ಆಚರಿಸೋರ ಜೊತೆ ಇರಿ, ನಿಮ್ಮನ್ನ ಯಾರು ರೆಸ್ಪೆಕ್ಟ್ ಮಾಡ್ತಾರೋ, ಗೌರವ ಕೊಡ್ತಾರೋ. ನೋಡಿ, ಪ್ರೀತಿ ಅನ್ನೋದು ವೇರಿಯಬಲ್. ಯಾವಾಗ್ಲೂ ಪ್ರೀತಿ ಒಂದೇ ರೀತಿ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ನಾವು ಮೊದಲನೇ ಪ್ರೀತಿ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ನಾವು ಬಿಡ್ತಾನೆ ಇರ್ಲಿಲ್ಲ ಅಲ್ವಾ? ಇವತ್ತು ಅವ್ರು ಇಲ್ದೆ ನಾವಿದೀವಿ ಅಂತ ಹೇಳಿದ್ರೆ ಪ್ರೀತಿ ಅನ್ನೋದು ವೇರಿಯಬಲ್ ಆಗ್ತಾ ಹೋಗುತ್ತೆ, ಸರ್ಕಮ್ಸ್ಟೆನ್ಸ್ಗೆ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ನೀವು ಒಂದು ಸಂಬಂಧದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ you should be seen, you should be heard. ನಿಮ್ಮನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋ ರೀತಿಯಲ್ಲಿರ್ತಕ್ಕಂಥ ಸಂಬಂಧ ಮಾತ್ರ ಅದು ನಿಜವಾದ ಸಂಬಂಧ. ನೋಡಿ, ಜಗಳ ಅನ್ನೋದು ಎಲ್ಲರ ಮಧ್ಯೆ ಬರ್ತಾ ಹೋಗುತ್ತೆ. ಆದ್ರೆ ಪ್ರತಿ ಸತಿ ಕಾನ್ಫ್ಲಿಕ್ಟ್ ಆದಾಗ ಕೂತು ಮಾತಾಡ್ತಕ್ಕಂತಹ ಸೌಜನ್ಯ ಆ ವ್ಯಕ್ತಿ ಜೊತೆ ಇರಬೇಕು ಅಲ್ವಾ? ಯಾವಾಗ ಆ ವ್ಯಕ್ತಿಗೆ ತಾಳ್ಮೆ ಇರಲ್ವೋ ಖಂಡಿತವಾಗ್ಲೂ ಅದೊಂದು ಒಳ್ಳೆಯ ಸಂಬಂಧ ಅಲ್ಲ. ಸೊ ಹಾಗಾಗಿ ಈ ಕಾರ್ಮಿಕ್ ರಿಲೇಶನ್ಶಿಪ್ ಅನ್ನ ಅರ್ಥ ಮಾಡ್ಕೋತಾ ಹೋಗಿ. ಯಾರಾದ್ರೂ ನಿಮ್ಮ ಲೈಫಲ್ಲಿ ಇದ್ದಕ್ಕಿದ್ದ ಹಾಗೆ ಬಂದು ಇದ್ದಕ್ಕಿದ್ದ ಹಾಗೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ರೀತಿಯ ಕರ್ಮ ಆಗಿತ್ತು ನಿಮಗೆ. ಅವ್ರು ಏನೋ ಒಂದು ಪಾಠವನ್ನ ಕಲಿಸ್ಲಿಕ್ಕೆ ಬಂದಿದ್ರು ಅಥವಾ ಅನ್ಫಿನಿಶ್ಡ್ ಬಿಸ್ನೆಸ್ ಏನಿತ್ತೋ ಅದನ್ನ ತೋರ್ಸ್ಲಿಕ್ಕೆ ಬಂದಿದ್ರು. ಹಾಗಾಗಿ ಯಾವ ವ್ಯಕ್ತಿಯೂ ನಿಮ್ಮ ಲೈಫಲ್ಲಿ ಪರ್ಮನೆಂಟ್ ಅಲ್ಲ. ನಿಮ್ಮನ್ನು ಪ್ರೀತಿಸೋರನ್ನ ಸೆಲೆಬ್ರೇಟ್ ಮಾಡ್ತಾ ಹೋಗಿ. ನೀವು ಯಾರನ್ನು ಚೇಸ್ ಮಾಡ್ಬೇಕು ಅಂತ ಇಲ್ಲ. ಪ್ರೀತಿ ಅನ್ನೋದು ಚೇಸ್ ಮಾಡ್ತಕ್ಕಂಥ ವಸ್ತು ಅಲ್ಲ, ಅದು ನಿಮ್ಮಲ್ಲೇ ಇರ್ತಕ್ಕಂಥ ವಸ್ತು. ಸಂಬಂಧಗಳು ಪಾರ್ಟ್ ಆಫ್ ಆಗಿ ನೀವಾಗಿರ್ಬೇಕು. ಎಷ್ಟೋ ಸತಿ ನೀವು ನೋಡಿದ್ರ, ನೀವು ಡಾಕ್ಟರ್ ಹತ್ರ ಹೋದಾಗ ನೋಡಿ ನಿಮ್ಗೆ ವಿಟಮಿನ್ ಡಿ ಕಡಿಮೆ ಇದೆ, ವಿಟಮಿನ್ B12 ಕಮ್ಮಿ ಇದೆ ಅಂತ ಹೇಳ್ತಾರೆ. ಹಾಗಂತ ಎಲ್ಲ ಆಹಾರವನ್ನು ಬಿಟ್ಬಿಟ್ಟು ವಿಟಮಿನ್ ಡಿ, ವಿಟಮಿನ್ ಬಿ ಟ್ಯಾಬ್ಲೆಟ್ನ ತಗೊಂಡ್ತಾ ಕುತ್ಕೊಂಡ್ಬಿಡ್ತೀರಾ? ಇಲ್ಲ. ಹಾಗೆ ನಮ್ಮ ಲೈಫ್ ಪಾರ್ಟ್ನರ್ ಅನ್ನೋದು ಕೂಡ ಒಂದು ಪಾರ್ಟ್ ಆಫ್ the journey. ಹಾಗೆ ನಿಮ್ಮನ್ನ ನೀವು ಸೆಲೆಬ್ರೇಟ್ ಮಾಡ್ತಾ ಹೋಗಿ. ನಿಮ್ ಜೊತೆ ನೀವು ಒಂದು ಅದ್ಭುತವಾದ ಒಂದು ಸಂಬಂಧವನ್ನ ಯಾವಾಗ ಇಟ್ಕೋತೀರೋ ಎಲ್ಲರ ಜೊತೆ ಒಂದು ಅದ್ಭುತವಾದ ಒಂದು ರಿಲೇಶನ್ಶಿಪ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.